ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಿಮ್ಮ ಪ್ರೀತಿಯ Anandasutra youtub ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ನನಗಂತೂ ಕಾದು ಕಾದು ಸಾಕಾಗೋಗ್ಬಿಟ್ಟಿದೆ. ಇನ್ನು ಎಷ್ಟು ದಿನ ಕಾಯೋದು, ಎಲ್ಲಿ ತನಕ ಕಾಯೋದು, ಎಷ್ಟು ವರ್ಷ ಕಾಯೋದು? ಬರ್ಬೇಕಾಗಿರೋದು ಬರ್ತಾ ಇಲ್ಲ, ಕೊಡ್ಬೇಕಾಗಿರೋರು ಕೊಡ್ತಾ ಇಲ್ಲ. ಇಸ್ಕೊಳೋವಾಗ ಮಾತ್ರ ಬೆನ್ ಹತ್ತಿ ಬೆನ್ ಹತ್ತಿ ಇಸ್ಕೋತಾರೆ. ರಿಟರ್ನ್ ಕೊಡುವಾಗ ಅವ್ರಿಗೆ ನಾವು ನೆನಪೇ ಇರೋದಿಲ್ಲ, ಇವ್ರು ಇಂಥವ್ರಿಗೆ ಕೊಡ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಅವ್ರಿಗೆ. ಮರ್ತೇ ಹೋಗ್ಬಿಟ್ಟಿರ್ತಾರೆ ನಮ್ಮನ್ನ. ಕಾಲ್ಸು ರೆಸ್ಪಾನ್ಸ್ ಮಾಡಲ್ಲ, ಮೆಸೇಜ್ಗೆ ರೆಸ್ಪಾನ್ಸ್ ಮಾಡಲ್ಲ, ಅವ್ರದ್ದೇ ಆದ ಲೈಫಲ್ಲಿ ಅವ್ರು ಬ್ಯುಸಿ ಆಗ್ಬಿಡ್ತಾರೆ. ನಾವು ಒಬ್ರಿಗೆ ಹೋಗಿ ಕೊಡ್ಬೇಕು ಅನ್ನೋದು ಸಹ ಮರ್ತೋಗ್ಬಿಟ್ಟಿರ್ತಾರೆ. ನಾವ್ ಇದರಿಂದ ಎಷ್ಟೆಲ್ಲ ತೊಂದರೆಗಳನ್ನ ಅನುಭವಿಸ್ತಾ ಇರ್ತೀವಿ ಅಲ್ವಾ, ಅದವ್ರಿಗೆ ಅರ್ಥನೇ ಆಗೋದಿಲ್ಲ. ಈ ರೀತಿ ಯಾರಾದ್ರೂ ಅನುಭವಿಸ್ತಾ ಇದ್ದೀರಾ? ನೀವು ಕೊಟ್ಟಿರುವಂತಹ ಹಣ ನಿಮ್ಮ ಕೈಗೆ ಇನ್ನೂ ವಾಪಸ್ ಬಂದು ಸೇರಿಲ್ವಾ? ಹಾಗಾದ್ರೆ ಈ ಒಂದು ಉಪಾಯ ನಿಮ್ಗೋಸ್ಕರ. ತಪ್ಪದೆ ಎಲ್ಲೂ ಸ್ಕಿಪ್ ಮಾಡದೆ ಈ ಫುಲ್ ವಿಡಿಯೋ ನೋಡಿ. ಬಹಳ ಸರಳವಾದ ಉಪಾಯ ಇದಾಗಿದೆ. ನೀವು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಮನೆಯಲ್ಲಿ ಸಿಗುವಂತಹ ಬೇ ಲೀಫ್ ಅಂದ್ರೆ ಪಲಾವ್ ಎಲೆ, ಈ ಒಂದು ಎಲೆ ನಿಮ್ಮ ಮನೆಯಲ್ಲಿ ಇದ್ರೆ ಈ ಒಂದು ಉಪಾಯ ಮಾಡಿದ್ರೆ ನೀವೇ ನೋಡ್ತೀರಾ ಚಮತ್ಕಾರಿ ರಿಸಲ್ಟ್ಸ್ನ. ತುಂಬಾ ಈಸಿಯಾಗಿ ಮಾಡುವಂತಹ remedy ಇದು. ಈ ಒಂದು ಬೇಲೀಫ್ ಅಥವಾ ಪಲಾವ್ ಎಲೆಯನ್ನ ತಗೊಳ್ಳಿ, ಒಂದು ಕೆಂಪು ಪೆನ್ನು ಅಥವಾ ಕೆಂಪು ಮಾರ್ಕರ್ನ ತಗೊಳ್ಳಿ. ಈ ಎರಡು ವಸ್ತು ನಿಮ್ಮ ಹತ್ರ ಇದ್ರೆ ನೀವೇ ಬೆಸ್ಟ್ ಪರ್ಸನ್ ಅಂತಾನೆ ಹೇಳ್ಬೋದು. ಈ ಒಂದು ಬೇಲೀಫ್ ಮೇಲೆ ಈ ಒಂದು ರೆಡ್ ಪೆನ್ ಅಥವಾ ರೆಡ್ ಮಾರ್ಕರ್ ಇಂದ ಆ ಒಂದು ವ್ಯಕ್ತಿಯ ಹೆಸರು ಬರೀರಿ, ಎಷ್ಟು ಅಮೌಂಟ್ ಕೊಡ್ಬೇಕು ಆಕ್ಚುಲ್ ಅಮೌಂಟ್ ನ ಬರೀರಿ. ಬರ್ದ್ಬಿಟ್ಟು ಕೆಳಗಡೆ ಸ್ವೀಕರಿಸಿದ್ದೇನೆ, ನಿಮ್ಗೆ ಆಕ್ಚುಲ್ ಡೇಟ್ ಏನಾದ್ರು ಬೇಕಿದ್ರೆ ಅದನ್ನು ನೀವು ಮೆನ್ಷನ್ ಮಾಡ್ಕೋಬಹುದು. ಸೊ ಇದೆಲ್ಲ ಮಾಡೋಕ್ಕೂ ಮುಂಚೆ ನೀವು ದೀಪವನ್ನು ಹಚ್ಚಿಟ್ಕೊಳ್ಳಿ. ಒಂದ್ ದೀಪ ಇಟ್ಕೊಳ್ಳಿ, ಒಂದ್ ಪ್ಲೇಟ್ ಅಲ್ಲಿ ಎಲೆ ಇಟ್ಕೊಳ್ಳಿ. ಆ ಎಲೆ ಮೇಲೆ ಇದನ್ನ ಬರೀರಿ. ಬರೀತಾ ಬರೀತಾ ನಿಮ್ ಮನ್ಸಲ್ಲಿ ಅದೇ ಭಾವನೆ ಇರ್ಬೇಕು. ಎರಡು ಮೈಂಡಲ್ಲಿ ಯಾವತ್ತೂ ಏನು ಮಾಡಕ್ ಹೋಗ್ಬೇಡಿ. ಒಂದೇ ನಿರ್ಧಾರದಲ್ಲಿ, ಒಂದು ಮೈಂಡಲ್ಲಿ, ಒಂದು ನಂಬಿಕೆಯಿಂದ ಮಾಡಿ. ಸೊ ಬರ್ದಾದ್ಮೇಲೆ ಆ ದೀಪದಿಂದ ಈ ಒಂದು ಎಲೆಯನ್ನ ಸುಟ್ಟು ಬಿಡಿ. ಸುಟ್ಟು ಬಂದಂತಹ ಆ ಒಂದು ಆಶಸ್ ಅಥವಾ ಬೂದಿನ ಏನ್ ಹೇಳ್ತಾರೆ ಅದನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡ್ ಬಂದ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಪೂರ್ವ ದಿಕ್ಕಿನ ಕಡೆ ತಿರುಗಿ, ನಿಮ್ಮ ಮನೆಯ ಹೊರಗಡೆ ಬಂದು ಪೂರ್ವ ದಿಕ್ಕಿನ ಕಡೆ ತಿರುಗ್ಬಿಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ನಾನು ಅನ್ಕೊಂಡಿರೋ ಈ ವಿಶ್ ಪೂರ್ಣಗೊಂಡಿದ್ದಕ್ಕೆ ಧನ್ಯವಾದ ಯೂನಿವರ್ಸ್ ಅಂತ ಹೇಳ್ಕೊಳ್ಳಿ, ಧನ್ಯವಾದ ವಿಶ್ವವೇ ಅಂತ ಹೇಳ್ಕೊಂಡ್ಬಿಟ್ಟು ಆ ಆಶಸ್ನ ಹಿಂಗಿಟ್ಕೊಂಡ್ಬಿಟ್ಟು ಉಫ್ ಅಂತ ಬ್ಲೋ ಮಾಡ್ಬಿಡಿ. ಸೊ ನೀವು ಯೂನಿವರ್ಸ್ಗೆ ಮೆಸೇಜ್ ಕಳ್ಸಾಯ್ತು, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನ ಪ್ರಿಪೇರ್ ಮಾಡಾಯ್ತು. ಆ ವ್ಯಕ್ತಿಗೆ ಯಾರಿಗೆ ಹೋಗಿ ತಲುಪಬೇಕು ಅದು ಸಹ ಹೋಗಿ ತಲುಪತ್ತೆ.
ಈ ಒಂದು ಮೆಸೇಜ್, ಈ ಒಂದು ವಿಷಯ ಅವ್ರಿಗೆ ಹೋಗಿ ತಲುಪುತ್ತೆ. ಸೊ ಅವರು ನಿಮಗೆ ಯಾವ್ದಾದ್ರೂ ಒಂದು ಮುಖಾಂತರ ಬಂದು ಕನೆಕ್ಟ್ ಆಗ್ತಾರೆ, ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ನಿಮ್ಮ ಮನೆಗೆ ಬರ್ಬೋದು, ನಿಮ್ಮನ್ನು ಹುಡುಕೊಂಡು ಬರ್ಬೋದು, ನಿಮ್ಮ ಪರಿಚಯಸ್ಥರ ಮುಖಾಂತರ ನಿಮ್ಮನ್ನ ಭೇಟಿ ಮಾಡ್ಬೋದು. ಸೊ ಯಾವ್ದಾದ್ರೂ ಒಂದು ರೀತಿಯಲ್ಲಿ ನೀವು ಚೇಂಜಸ್ ನ ನೋಡ್ತೀರಾ, ಒಂದು ರಿಸಲ್ಟ್ಸ್ ನ ನೋಡ್ತೀರಾ. ಸೊ ಆದಷ್ಟು ಈ ಉಪಾಯವನ್ನ ಇವತ್ತೇ ಮಾಡಿ, ತುಂಬಾ ಅತ್ಯಂತ ಒಳ್ಳೆ ದಿನ ಇದಾಗಿದೆ. ಹಾಗೆ ಇನ್ನೂ ಒಂದು ಬೆಸ್ಟ್ ಉಪಾಯ ಹೇಳ್ತೀನಿ ನೋಡಿ, ಮಂತ್ರ. ಮಂತ್ರ ಹೇಳೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ತುಂಬಾ ಪವರ್ ಬರುತ್ತೆ, ತುಂಬಾ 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 ಮೆಸೇಜಸ್ ಹೋಗುತ್ತೆ, ಆ ಒಂದು ದೇವರ ಅನುಗ್ರಹನೇ ಆಗುತ್ತೆ ಅಂತಾನೆ ಹೇಳ್ಬೋದು. ಗಾಳಿಯಲ್ಲಿ ನಾವು ಆಡುವಂತಹ ಮಾತುಗಳು ಎಷ್ಟು ಸ್ವಚ್ಛವಾಗಿರುತ್ತೆ, ಶುದ್ಧತೆ ಇರುತ್ತೆ, ಎಷ್ಟು ಭಾವ ಇರುತ್ತೆ, ಪ್ರತಿಯೊಂದು ಮ್ಯಾಟರ್ ಆಗುತ್ತೆ ಇದ್ರಲ್ಲಿ. ಸೊ ನಾವು ಹೇಳುವ ರೀತಿ, ಶ್ರದ್ಧೆ, ಗಮನ, ಗಾಂಭೀರ್ಯ ಪ್ರತಿಯೊಂದು ಆ ಪದಗಳಿರುತ್ತೆ. ಸೊ ಹಾಗಾಗಿ ಮಂತ್ರೋಚ್ಚಾರಣೆ ಬಹಳ ಪವರ್ಫುಲ್ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಮಂತ್ರೋಚ್ಚಾರಣೆ ತುಂಬಾ ಉಪಯುಕ್ತ, ತುಂಬಾ ಪವರ್ಫುಲ್, ಶಕ್ತಿಶಾಲಿಗಳು ಉಪಾಯಗಳು ಅಂತಾನೆ ಹೇಳ್ಬೋದು ಇದನ್ನ ನಾವು. ಸೊ ಆ ಮಂತ್ರ ಯಾವ್ದಪ್ಪ ಅಂದ್ರೆ ಓಂ ಐಂ ಕ್ಲೀಂ ಧನಂ ಧನಂ ಹೆಸರು ವಶಂ ಸ್ವಾಹ. ಈ ಹೆಸರು ಅನ್ನೋ ಜಾಗದಲ್ಲಿ ನೀವು ನಿಮ್ಗೆ ಯಾರು ರಿಟರ್ನ್ ಕೊಡ್ಬೇಕಾಗಿರುತ್ತೆ ಆ ಒಂದು ವ್ಯಕ್ತಿಯ ಹೆಸರನ್ನ ನೀವು ಉಪಯೋಗಿಸ್ಕೋಬೇಕಾಗತ್ತೆ ಅಲ್ಲಿ. ಸೊ ಇದನ್ನ ನೀವು ಯಾವಾಗ ಮಾಡ್ಬೇಕು ಅಂದ್ರೆ ಬೆಳಗಿನ ಜಾವ ಆರು ಗಂಟೆಯಿಂದ ಏಳು ಗಂಟೆ ಸಮಯದಲ್ಲಿ ಮಾಡ್ಬೇಕು. ಯಾಕಂದ್ರೆ ಈ ಸಮಯದಲ್ಲಿ ರಾಹುಕಾಲ ಅನ್ನೋದು ಇರೋದಿಲ್ಲ ನೋಡಿ. ಸೊ ಈ ಒಂದು ಒಳ್ಳೆ ಟೈಮ್ ಅಲ್ಲಿ ಸೂರ್ಯೋದಯ ಆಗಿರುತ್ತೆ, ಪ್ರಶಾಂತವಾಗಿರುತ್ತೆ ವಾತಾವರಣ, ಚಿಲಿಪಿಲಿ ಪಕ್ಷಿಗಳ ಸದ್ದಿರತ್ತೆ, ತಂಪಾದ ಗಾಳಿ ಇರುತ್ತೆ. ಈ ಒಂದು ತಣ್ಣನೆಯ ತಂಪಾದ ಪ್ರಶಾಂತವಾದ ವಾತಾವರಣದಲ್ಲಿ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇರತ್ತೆ. ಸೊ ಇದನ್ನ ನೀವು ಹನ್ನೊಂದು ದಿನ ಮಾಡಿ, ಈ ಒಂದು ಮಂತ್ರವನ್ನ ಹನ್ನೊಂದು ಸಾರಿ ಉಚ್ಚರಿಸಿ. ಬೆಳಗ್ಗೆ ಹೊತ್ತು ನೀವು ಇದನ್ನ ಹನ್ನೊಂದು ಸತಿ ಬರೀಲೂಬಹುದು. ಅಂದ್ರೆ ಒಂದು ಬುಕ್ಕಲ್ಲಿ ಒಂದು ಪೆನ್ ತಗೊಂಡು ನೀವು ಹನ್ನೊಂದು ಸತಿ ಬರೀಬಹುದು ಹನ್ನೊಂದು ದಿನ. ಅಥವಾ ಬರೆಯೋಕ್ ಆಗಲ್ಲಪ್ಪ, ಅಷ್ಟು ಸಮಯ ನಮ್ಮ ಹತ್ರ ಇಲ್ಲಪ್ಪ ಅನ್ನುವಂಥವ್ರು ಇದನ್ನ ನೀವು ಮಂತ್ರ ಜಪ ತರ ಮಾಡ್ಬೋದು. ಹನ್ನೊಂದು ದಿನ ಹನ್ನೊಂದು ಸತಿ ಬೆಳಗ್ಗೆ ಮಾತ್ರ ಮಾಡಿದ್ರೆ ಸಾಕು, ಮತ್ತೆ ಸಂಜೆ ಏನ್ ಮಾಡೋ ಅವಶ್ಯಕತೆ ಏನಿಲ್ಲ. ನೀವು ಬೆಳಗ್ಗೆ ಫ್ರೆಶ್ ಅಪ್ ಆದ ನಂತರ ನಿಮ್ಮ ದೇವರ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರ ಮನೇಲಿ ಕುತ್ಕೊಂಡು ನೀವು ಇದನ್ನ ಮಾಡ್ಬೋದು. ಸೊ ಇದರಿಂದ ಬಹಳ ಉಪಯೋಗ ಆಗುತ್ತೆ. ಉಪಯುಕ್ತವಾದಂತಹ ಒಂದು ವಿಶೇಷವಾದಂತಹ ಮಂತ್ರ ಇದಾಗಿದೆ. ಹಾಗೆ ಪಲಾವ್ ಎಲೆಯ ಒಂದು remedy ಕೂಡ ನಿಮಗೆ ಹೇಳಿದೀನಿ. ಈ ಎರಡು ಉಪಾಯಗಳನ್ನು ಮಾಡಿಕೊಂಡು ನಿಮಗೆ ಬರ್ಬೇಕಾಗಿರುವಂತಹ ಹಣವನ್ನ ನೀವು ಪಡ್ಕೊಳ್ಳಿ, ನಿಮ್ಗೆ ಸೇರ್ಬೇಕಾಗಿರುವಂತಹ ವಸ್ತುಗಳನ್ನೆಲ್ಲ ನೀವು ಪಡ್ಕೊಳ್ಳಿ. ಈ ಒಂದು ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಆ ಇದರಿಂದ ರಿಸಲ್ಟ್ಸ್ ನೋಡಿರೋರೆಲ್ಲ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಈ ಒಂದು ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದೆಯಾ ಇಲ್ವಾ ಅಂತ ಹೇಳಿ. ಇನ್ನು ಹೊಸಬ್ರೇನಾದ್ರೂ ಆಗಿದ್ರೆ ಸಬ್‌ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.